Hello friends, welcome Bullet Fairu channel. ಇದು ಡೂಪ್ಲೆಕ್ಸ್ ಮನೆ, 20 by 30 BDA, West Gate, north main door, Anjanapura 2nd block. ಈ ಮನೆಗೆ ಸೂಪರ್ ಡೂಪರ್ ಅಂದ್ರೂ ತಪ್ಪಿಲ್ಲ, ಯಾಕಂದರೆ ಅದೇ ಥರ ಒಳಗಡೆ ಕ್ವಾಲಿಟಿಯಾಗಿ ಕೊಟ್ಟಿದ್ದಾರೆ. ಇದು ಫ್ರಂಟ್ ಎಲಿವೇಶನು ಬಿಲ್ಡಿಂಗ್ದು. ಇದು ನಮಗೆ West Gate ಬರುತ್ತೆ, ನಾರ್ತ್ ಮೇನ್ ಡೋರ್ ಬರುತ್ತೆ. ನೋಡ್ತಾ ಇದ್ದೀರಾ, ನ್ಯಾಚುರಲ್ ಸ್ಟೋನ್ ವಾಲ್ ಕ್ಲೈಂಬಿಂಗ್ ಮಾಡಿದ್ದಾರೆ. ಹೈ ಗೇಜ್ ಮೆಟಲಲ್ಲಿ ಮಾಡಿರುವಂಥ ಗೇಟ್ನ ಕೊಟ್ಟಿದ್ದಾರೆ. ಮನೆ ಆಪೋಸಿಟ್ ನಮಗೆ ಟಾರ್ ರೋಡು, 20 ಫೀಟ್ ರಸ್ತೆ ಇರುತ್ತೆ. ಬನ್ನಿ ಒಳಗಡೆ ಹೋಗೋಣ. ಗೇಟ್ ಇದೆಯಲ್ಲ, ಹೈ ಗೇಜು ಚೆನ್ನಾಗಿ ಕೊಟ್ಟಿದ್ದಾರೆ. ಫುಲ್ಲು ಸೆರಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ. ಪಾರ್ಕಿಂಗ್ ಫುಲ್ ಬಿಟ್ಟಿದ್ದಾರೆ. ಇನ್ ಕೇಸ್ ಫ್ಯೂಚರಲ್ಲಿ ನೀವು ರೂಮ್ ಮಾಡ್ಕೊತೀನಿ ಅಂದ್ರೂ ಅಲ್ಲಿ ಮಾಡ್ಕೋಬಹುದು, ಆಪ್ಷನ್ ಇದೆ. ಸೆಟ್ ಬ್ಯಾಕ್ ಕಾಣಿಸ್ತಾ ಇದೆ. ಓಕೆ, ನನ್ನ ಎಡಭಾಗದಲ್ಲಿ ಕಾವೇರಿ ಪ್ರಾವಿಷನ್ನು ಅಲ್ಲಿದೆ. ಇಲ್ಲಿ ನೀವು ಸಿಲಿಂಡರು ಅಥವಾ ನಿಮ್ಮ ಸ್ಟೋರೇಜ್ ಈಗ ಇಟ್ಟಿದ್ದಾರಲ್ಲ ಆ ಥರ ಏನಾದರೂ ಇಟ್ಕೋಬಹುದು. ರೈಟ್ ಸೈಡಿಗೆ ಎಲೆಕ್ಟ್ರಿಕ್ ಕನ್ಸಲ್ಟ್ ಮಾಡಿದ್ದಾರೆ. ಬೋರ್ವೆಲ್ ಇದೆ, ಸಂಪ್ ಇದೆ, ಬೋರ್ವೆಲ್ ಸಂಪು. ಅಲ್ಲಿ ನಮಗೆ common toilet ಬರುತ್ತೆ, ತೋರಿಸ್ಕೊಡ್ತೀನಿ. ಇದು ಎಲ್ಲ ನಮಗೆ ಪಾರ್ಕಿಂಗ್ ಲೇಔಟ್ ಆಗಿರುತ್ತೆ. ಪಾರ್ಕಿಂಗಲ್ಲಿ ನಾವು ಈಸಿಯಾಗಿ ಎರಡು ಬಿಗ್ ಕಾರ್ಗಳನ್ನ ನಿಲ್ಲಿಸ್ಕೊಂಡು ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬಹುದು. ಇನ್ ಕೇಸ್ ನೀವು ಫ್ಯೂಚರಲ್ಲಿ ರೂಮ್ ಮಾಡ್ತೀರಾ ಅನ್ನೋ ಹಾಗಿದ್ದರೆ ಅಲ್ಲಿ ಬೀಮ್ ಇದೆಯಲ್ಲ, ಅಲ್ಲಿ ಒಂದು ಕನ್ಸ್ಟ್ರಕ್ಷನ್ ಮಾಡ್ಬೋದು, ವಾಲ್ನ ಕ್ರಿಯೇಟ್ ಮಾಡ್ಬೋದು. ಹಾಗೆ ನಮಗೆ ಇಲ್ಲಿ ಸೆಟ್ ಬ್ಯಾಕ್ ಬರುತ್ತೆ, ಮೆಟಲ್ ಗೇಟ್ನ ಕೊಟ್ಟಿರುವಂಥದ್ದು. ಎಸ್, 2 ಅಡಿ ಆಫ್ಟರ್ ಫಿನಿಶಿಂಗ್ ಸಿಗ್ತಾ ಇದೆ. ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ, ಫುಲ್ ಫಿನಿಶಿಂಗ್ ಮಾಡಿದ್ದಾರೆ, ಯಾವುದೇ ಥರದ್ದು ಪ್ರಾಬ್ಲಮ್ ಇಲ್ಲ. ಈ ಥರ ಇದೆ. ಇಲ್ಲೊಂದು common toilet ಬರುತ್ತೆ. common toilet ಇಲ್ಲಿ ಒಂದು ಸಿಗುತ್ತೆ ನಮಗೆ. ರೈಟ್, ಬನ್ನಿ ಮೇಲ್ಗಡೆ ಹೋಗೋಣ, ಯಾವ ಥರ ಮಾಡಿದ್ದಾರೆ ಅಂತ ತೋರಿಸ್ಕೊಳ್ಳೋಣ. ಇಲ್ಲಿ ನಮಗೆ ಸ್ಟೇರ್ ಕೇಸ್ ಏನಿದೆಯಲ್ಲ, ಗ್ರಾನೈಟ್ ಕೊಟ್ಟಿದ್ದಾರೆ. ಆಮೇಲೆ ವುಡನ್ ಪಿಲ್ಲರಲ್ಲಿ ಮಾಡಿರುವಂತಹ ಟೀಕ್ ವುಡ್, ಅದು SS attachment 304 ಜಿಂದಲ್ದು. ಇಲ್ಲಿ MS laser ಕಟ್ಟಿಂಗಲ್ಲಿ ಮಾಡಿರುವಂತಹ ಒಂದು ಅದ್ಭುತವಾದ ಕೊಟ್ಟಿದ್ದಾರೆ. ಹಾಗೆ ಮೇಲಿಂದ ಕೆಳಗಡೆ ಈ ಥರ ಕಾಣಿಸುತ್ತೆ. ದೊಡ್ಡ ಕಾರ್ಗಳು ಈಸಿಯಾಗಿ ನಿಲ್ಲಿಸ್ಕೋಬೋದು ನಾವು, ಆ ಥರ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸರಿನಾ? ಕೆಳಗಡೆಯಿಂದ ಮೇಲ್ಗಡೆ ನಮಗೆ ಲುಕ್ಕು ಈ ಥರ ಕಾಣಿಸ್ತಾ ಇದೆ ಗೆಳೆಯರೆ.
PVC false ceiling ಕೊಟ್ಟಿದ್ದಾರೆ. SS 304 square ಟೈಪಲ್ಲಿ ಕೊಟ್ಟಿದ್ದಾರೆ. ನಮಗೆ ಕೆಳಗಡೆ ಇಲ್ಲಿಂದನೇ ವುಡನ್ ಪಿಲ್ಲರ್ ಸಿಗ್ತಾ ಇದೆ. ಆಮೇಲೆ ವಿಡ್ತ್ ನೋಡಿ, 4.5 ಅಡಿ ವೈಡ್ ಆಗಿದೆ. ಯಾವುದೇ ವಸ್ತುಗಳು ಈಸಿಯಾಗಿ ಮೇಲ್ಗಡೆ ಕ್ಯಾರಿ ಮಾಡ್ಬೋದು, ಅಡಚಣೆ ಬರೋಲ್ಲ. ಇಲ್ಲಿ ವಾಲ್ ಕ್ಲೈಂಡಿಂಗ್ ನಮಗೆ ವೆಟ್ರಿಫೈಡ್ ಟೈಲ್ಸ್ ಕೊಟ್ಟಿದ್ದಾರೆ, PVC false ceiling ಕೊಟ್ಟಿದ್ದಾರೆ. ಯಾರಾದರೂ ಮನೆಗೆ ಬಂದರು ಅನ್ನೋ ಹಾಗಿದ್ರೆ ಇಲ್ಲಿದ್ದ ವಿಂಡೋದಿಂದ ನೋಡಬಹುದು. ಆಮೇಲೆ ಇದು ನಮಗೆ ನಾರ್ತ್ ಫೇಸ್ ಮೇನ್ ಡೋರ್ ಬರುತ್ತೆ. ಈ ಮನೆಗೆ ಪ್ರತಿಯೊಂದು ವಿಂಡೋ, ಡೋರು, ದೇವ್ರ ಮನೆದು ಎಲ್ಲ ಟೀಕ್ ವುಡ್ಡು ಯೂಸ್ ಮಾಡಿರುವಂಥದ್ದು. ಸಿಂಪಲ್ ಆಗಿದೆ, ಚೆನ್ನಾಗಿದೆ. ಮೇಲಿಂದ ಕೆಳಗಡೆ ಲುಕ್ಕು ಈ ಥರ ಬರುತ್ತೆ. ಒಳಗಡೆ ಹೋಗೋಣ ಬನ್ನಿ. ಲಕ್ಸುರಿ ಫೀಲ್ ಅಂದರೆ ಮನೆ ಸಿಂಪಲ್ಲಾಗಿ ಎಲ್ಲ ಜಾತ್ರೆ ಥರ ಮಾಡಿದಿಲ್ಲ ಇವರು, ನಿಜ ಹೇಳ್ತೀನಿ, ಕೂಲಾಗಿದೆ. ಇದು ಬಿಗ್ ಹಾಲು, ಎಂಟ್ರೆನ್ಸ್ ಬಂದು ಫ್ಯಾನೆಲ್ಲ ಕೊಟ್ಟಿದ್ದಾರೆ, ಆಟೋ ವರ್ಕ್ ಅದು, ಅಲೆಕ್ಸಾ ವಾಯ್ಸ್ ಕಮಾಂಡು. ಓಕೆ, ಇಲ್ಲಿ ರೈಟ್ ಸೈಡಿಗೆ ನಮಗೆ ಸ್ಟೇರ್ಕೇಸ್ ಬರುತ್ತೆ, ವಾಸ್ತು ಪ್ರಕಾರ ಇಟ್ಟಿರುವಂಥದ್ದು. ಒಂದು ಬಿಗ್ ವಿಂಡೋ ಬರುತ್ತೆ. ಹಾಲ್ ನೋಡಿ ಎಷ್ಟು ದೊಡ್ಡದಾಗಿ ವಿಶಾಲವಾಗಿ ಬಂದಿದೆ. ಗ್ರೇ ಕಲರಲ್ಲಿ ಒಂದು ವಾಲ್ ಕೊಟ್ಟಿದ್ದಾರೆ. ಇಲ್ಲಿ TV cabinet, ಈ ಟಿ ಕ್ಯಾಬಿನೆಟ್ ಹಿಂದ್ಗಡೆ Kitchen ರೂಮ್ ಬರುತ್ತೆ. ಒಂದು ಜಸ್ಟ್ ಲುಕ್ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ರೈಟ್, ಚೆನ್ನಾಗಿದೆ. ನಾವು ಒಂದು TV cabinet opposite look ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಬಿಗ್ ವಿಂಡೋ. ನೀವು ಯು ಶೇಪಲ್ಲಿ ಈ ಥರ, ಎಸ್, ಯು ಶೇಪಲ್ಲಿ ದೊಡ್ಡ ಸೋಫಾನ ಹಾಕ್ಕೋಬೋದು, ಮಧ್ಯದಲ್ಲಿ ಟೀಪೈ ಇಟ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಲೈಟಿಂಗ್ ಎಲ್ಲ ಇವರು ಸ್ಪಾಟ್ ಲೈಟ್ ಹಾಕಿದ್ದಾರೆ. ಮೇಲ್ಗಡೆ ಕಣ್ಣೆತ್ತಿ ಅಂದರೆ ತಲೆ ಎತ್ತಿ ನೋಡಿದರೆ ಚುಚ್ಚೋದೇ ಇಲ್ಲ ಕಣ್ಣಿಗೆ, ಲೈಟೇ ಆನ್ ಇಲ್ಲ ಅನ್ನೋ ಥರ ಕಾಣಿಸುತ್ತೆ. ಬಟ್ ಕೆಳಗಡೆ ಮಾತ್ರ ಅದ್ರ ಬೆಳಕು ಬೀಳುತ್ತೆ. ಚೆನ್ನಾಗಿ ಕೊಟ್ಟಿದ್ದಾರೆ ಅದು. ಅಲ್ಲೊಂದು ಲೈಟಿಂಗ್ ಮಾಡಿಸಿದ್ದಾರೆ, ನೈಸ್. ಈಗ ನಾನು ಈ ವಿಂಡೋದ ಹತ್ರ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ಇದು TV cabinet, natural wooden ಕೊಟ್ಟಿದ್ದಾರೆ. ಓಕೆ, ಅದು ಡೋರ್ ಕ್ಲೋಸ್ ಮಾಡಿದರೆ ಯೂನಿಫಾರ್ಮ್ ಆಗಿ ಸಖತ್ತಾಗಿ ಬರುತ್ತೆ ಅದು ಕೂಡ. ಇದು ಅಲೆಕ್ಸಾ ವಾಯ್ಸ್ ಕಮಾಂಡು ಚೆನ್ನಾಗಿ ಕೊಟ್ಟಿದ್ದಾರೆ ಕ್ವಾಲಿಟಿ. TV cabinet. ಇದು ಬಿಗ್ ಹಾಲ್ ಗೆಳೆಯರೆ, ಒಂದು ಮಿಡ್ಲಲ್ಲಿ ನಿಂತ್ಕೊಂಡು ರೌಂಡು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. UPS point ಎಲ್ಲ ಕೆಳಗಡೆನೇ ಇದೆ. ಎಲ್ಲರೂ ಸ್ಟೇರ್ಕೇಸ್ ಕೆಳಗಡೆ ಮಾಡ್ತಾರೆ, ಬಟ್ ಅವ್ರು ಕೆಳಗಡೆನೇ ಕೊಟ್ಬಿಟ್ಟಿದ್ದಾರೆ, ವಾಯ್ಸ್ ಎಲ್ಲ ಬರಬಾರ್ದು, ಸೌಂಡ್ ಎಲ್ಲ ಬರಬಾರ್ದು ಅಂತ. ಓಕೆ, ಈಗ Kitchen ರೂಮ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಅಡುಗೆ ಮನೆಗೆ. ಈಗ Kitchen ರೂಮ್ ಎಂಟ್ರಿ ಆಗಬೇಕನ್ನೋ ಹಾಗಿದ್ರೆ ನಮಗೆ ಒಂದು ವುಡನ್ ಆರ್ಚ್ ಸಿಗ್ತಾ ಇದೆ, ನೋಡ್ತಾ ಇದ್ದೀರಾ? ಓಕೆ, ಆಪೋಸಿಟ್ ನನ್ನ ಎದುರುಗಡೆ ಅಡುಗೆ ಮನೆ ಇದೆ. ಬಲಭಾಗದಲ್ಲಿ ನಮಗೆ ಅಡುಗೆ ಮನೆ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ ನೋಡಿ. ವೈಟ್ ಆ್ಯಂಡ್ ಗ್ರೀನ್ ಕಾಂಬಿನೇಷನ್. ಇದೆಲ್ಲ ಅಕ್ರಾಲಿಕ್ ಶೀಟ್ ಇದು. ಅದು ಸ್ಲ್ಯಾಬ್ ಏನು ಕಾಣಿಸ್ತಾ ಇದೆಯಲ್ಲ ಅದು ಕ್ವಾಡ್ಸ್, ಅದು ಬ್ಲಾಕ್ ಕಲರ್ ಕ್ವಾಡ್ಸು. ಹತ್ತಿರದಿಂದ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಎಡಭಾಗದಲ್ಲಿ dining hall ಏರಿಯಾ. ಈಸಿಯಾಗಿ 8 ಸೀಟರ್ ಮೇಲ್ಗಡೆ ನೀವು ಡೈನಿಂಗ್ ಟೇಬಲ್ನ ಇನ್ಸ್ಟಾಲ್ ಮಾಡ್ಕೋಬೋದು. ಹಾಗೆ ನಮಗಲ್ಲಿ pooja room ಸಿಗುತ್ತೆ, ದೇವ್ರ ಮನೆ. ಈ ಬಾಗಿಲಿರೋದು utility. ಓಕೆ, ಈಗ ನಾನು ನಿಮಗೆ Kitchen ರೂಮ್ನ ತೋರಿಸ್ಕೊಡ್ತೀನಿ ಡೀಟೇಲಾಗಿ. ಅಲ್ಲಿ ಸ್ಟ್ರಿಪ್ ಲೈಟ್ ಎಲ್ಲ ಕಾಣಿಸ್ತಾ ಇದೆ ನೋಡಿ. ಲೈಟಿಂಗ್ ವರ್ಕು ಅಷ್ಟೇ ನೀಟಾಗಿ ಮಾಡಿದ್ದಾರೆ. ವಾರ್ಮ್ ಸ್ಟ್ರಿಪ್ ಲೈಟ್ನ ಕೊಟ್ಟಿರುವಂಥದ್ದು. ಇದು ಎಲ್ಲ acrylic lamination sheet, soft drawer ವುಡನ್ಗಳು ಸಿಗುತ್ತೆ, ಟ್ಯಾಂಡಮ್ ಬಾಕ್ಸ್ಗಳು ನಿಮಗೆ. ಹಾಗೆ ಮೇಲ್ಗಡೆ ತೋರಿಸ್ಬೇಕನ್ನೋ ಹಾಗಿದ್ದರೆ ಓವರ್ ಹೆಡ್ ವಾರ್ಡ್ರೋಬರ್ಗಳು ಯು ಶೇಪಲ್ಲಿ ಕೊಟ್ಟಿದ್ದಾರೆ. ನಿಮ್ಮ ಮನೇಲಿ ಎಷ್ಟೇ ವಸ್ತುಗಳು ಇದ್ರೂ ಕಣ್ಣಿಗೆ ಕಾಣಿಸೋದಿಲ್ಲ, ಆ ಥರ ನೀವು ಸ್ಟೋರೇಜ್ನ ಇಟ್ಕೋಬಹುದು. ಬಿಗ್ ವಿಂಡೋ ಬರುತ್ತೆ. ಇಲ್ಲಿ ಅಕ್ವಾಗಾರ್ಡ್ ಪಾಯಿಂಟ್ ಕೊಟ್ಟಿದ್ದಾರೆ, ಅಲ್ಲಿ ಚಿಮ್ನಿ ಪಾಯಿಂಟ್ನ ಕೊಟ್ಟಿದ್ದಾರೆ, ಸರಿನಾ? ಇದು ನೋಡಿ ಕ್ವಾರ್ಟ್ಸ್ ಅಂತ ಹೇಳ್ತೀವಿ. One of the best material. L ಶೇಪಲ್ಲಿ ಕೊಟ್ಟಿದ್ದಾರೆ. ಈಸಿಯಾಗಿ ನೀವು ದೊಡ್ಡದಾಗಿ ಅಡುಗೆ ಮಾಡ್ಕೋಬೋದು. ಆಮೇಲೆ ಇದು ಇದ್ರೊಳಗಡೆನೂ ಲೈಟಿಂಗ್ ವರ್ಕ್ ಮಾಡಿದ್ದಾರೆ ಇವರು ಸ್ಟೋರೇಜ್ಗೋಸ್ಕರ. ನೋಡಿ ಸ್ಟ್ರಿಪ್ ಲೈಟ್, ರೈಟ್, ಚೆನ್ನಾಗಿ ಮಾಡಿಸಿದ್ದಾರೆ. ಓಕೆ, ಈಗ ಈ ಅಡುಗೆ ಮನೆ ಆಪೋಸಿಟಿಂದ ನಿಂತ್ಕೊಂಡು ನಿಮಗೆ dining hall ಏರಿಯಾನ ತೋರಿಸ್ಕೊಡ್ತೀನಿ ಗೆಳೆಯರೆ. ನೋಡಿ, ಇದು dining hall ಏರಿಯಾ. ಇಲ್ಲೂ ಕೂಡ ನಮಗೆ ಒಂದು ಫ್ಯಾನ್ ಬರುತ್ತೆ. Cool POP false ceiling ಮಾಡಿದ್ದಾರೆ, ಅಬ್ಸರ್ವ್ ಮಾಡಬಹುದು. ಎಲ್ಲ ವಾಯ್ಸ್ ಕಮಾಂಡ್ಗಳು ಅವೆಲ್ಲ ಆಟೋಬರ್ಗ್ ಕಂಪ್ನಿದು. ಇದು pooja room. Pooja room ನಮಗೆ ಟೀಕ್ ವುಡ್ ವಾಸ್ಕಲ್ ಆ್ಯಂಡ್ ಅಟ್ಯಾಚ್ಮೆಂಟ್ ಕೊಟ್ಟಿರುವಂಥದ್ದು. ಅದ್ರ ಜೊತೆಗೆ ಟಫ್ಲನ್ ಗ್ಲಾಸ್ ಕೊಟ್ಟಿರುವಂಥದ್ದು. ಫ್ಯಾನ್ಸಿ ಲುಕ್ಕಲ್ಲಿ ಕಾಣಿಸ್ತಾ ಇದೆ. ಒಳಗಡೆ ತೋರಿಸ್ತೀನಿ. ಕಷ್ಟಪಡ್ದಿದ್ದ ಹಾಗೆ ಒಬ್ಬರು ಈಸಿಯಾಗಿ ಕೂತ್ಕೊಂಡು ಪೂಜೆನ ಮಾಡಬಹುದು. ಮೇಲ್ಗಡೆ ನೋಡ್ತಾ ಇದ್ದೀರಾ ಆರ್ಚು ವುಡ್ ವರ್ಕಲ್ಲಿ ಮಾಡಿರುವಂಥದ್ದು. ಸೀಲಿಂಗ್, ಅದು ಫಾಲ್ ಸೀಲಿಂಗು. ಈಗ ಇಲ್ಲಿ ಬ್ಯಾಲೆನ್ಸ್ ಉಳಿದಿರೋದು utility. Utility ಒಂದು ತೋರಿಸ್ಕೊಡ್ತೀನಿ. ಈ ಮನೇಲಿ ಹೈಲೈಟ್ ಅಂದರೆ ನನಗೆ ಇಷ್ಟ ಆಗಿದ್ದು Kitchen ರೂಮ್. ಹೆವಿ ದೊಡ್ಡದಾಗಿ ಬಂದಿದೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಆಮೇಲೆ ನಿಮಗೆ ಇವು ಹ್ಯಾಂಡಲ್ಗಳು, ಟವರ್ಗಳು ಎಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಆ್ಯಂಟಿಕ್ ಪೀಸ್ಗಳು ಕ್ವಾಲಿಟಿಯಾಗಿ ಕೊಟ್ಟಿರುವಂಥದ್ದು. ಆಮೇಲೆ ವಾಸ್ಕಲ್ ಟೀ ಕುಡ್ಡು. ಆಮೇಲೆ ಮೇನ್ ಇದು ಡೋರ್ ಏನಿದೆಯಲ್ಲ, ವಿನಿಯರ್ ಲ್ಯಾಮಿನೇಷನ್ ಶೀಟಲ್ಲಿ ಮಾಡಿರುವಂತಹ ಡೋರ್ಗಳು. ಯಾವುದೇ ಕಾರಣಕ್ಕೂ ಏನೂ ಹಾಳಾಗೋದಿಲ್ಲ. ಓಕೆ, ಇಲ್ಲಿ ಫುಲ್ ಫೆನ್ಸಿಂಗ್ ಕೊಟ್ಟಿದ್ದಾರೆ, MS railings ಮಾಡಿಸಿದ್ದಾರೆ, ಸೇಫ್ಟಿ ಪರ್ಪಸ್ಸು, ವೆಂಟಿಲೇಷನ್ ಎಲ್ಲ ಚೆನ್ನಾಗಿ ಬರುತ್ತೆ. ಆ್ಯಂಟಿಸ್ಕಿಡ್ ಟೈಲ್ಸ್ನ ಹಾಕಿದ್ದಾರೆ ಕೆಳಗಡೆಗೆ. ವೆಂಟಿಲೇಷನ್ ನೋಡಿ, ಅಲ್ಲಿ ಬಾತ್ರೂಮ್ ಇದೆ ಒಂದು common bathroom, ಅದಕ್ಕೂ ವೆಂಟಿಲೇಷನ್ ಬರೋ ಥರ ಮಾಡಿಕೊಟ್ಟಿದ್ದಾರೆ. ಎಲ್ಲ ವಾಲ್ ಮೌಂಟೆಡ್ ಬರುತ್ತೆ ನಿಮಗೆ. ಜಾಗನ ವೇಸ್ಟ್ ಮಾಡಿಲ್ಲ.
ಇದು ವಿಂಡೋ Kitchen ರೂಮ್ದು. 4 ಅಡಿ ಮೇಲೆ ಅಗಲ ಇದೆ. ಈಸಿಯಾಗಿ ನೀವು ಇಲ್ಲಿ ಡಿಶ್ ವಾಷರ್ನ ಇಟ್ಕೋಬಹುದು, ಅಥವಾ ಅಲ್ಲಿ ಪಾತ್ರೆ ತೊಳೆಯೋಕ್ಕಾಗಲಿಲ್ಲ ಅಂದರೆ ಇಲ್ಲಿ utility ದಲ್ಲಿ ನೀವು ತೊಳ್ಕೊಬಹುದು. ಈಗ ನಾನು utility ಯಿಂದ ಹೊರಗಡೆ ತೋರಿಸ್ತಾ ಇದ್ದೀನಿ. ಅದು ಹಾಲು, ಇದು Kitchen ರೂಮು, ಈ ಥರ ಇರುವಂಥದ್ದು. ಓಕೆ ಗೆಳೆಯರೆ, ಫಸ್ಟ್ ರೂಮ್ ಅಂದರೆ ಫಸ್ಟ್ ಫ್ಲೋರಲ್ಲಿ ನೀವು ಎಲ್ಲ ಅಬ್ಸರ್ವ್ ಮಾಡಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಬೆಡ್ರೂಮ್ಗಳಿಗೆ ಹೋಗೋಣ, ಅಂದರೆ ಸೆಕೆಂಡ್ ಫ್ಲೋರ್ಗೆ ಬನ್ನಿ ಹೋಗೋಣ. ವುಡನ್ ಪಿಲ್ಲರ್ ಕೊಟ್ಟಿದ್ದಾರೆ, SS attachment. Wide ಬಂದು 4 ಅಡಿ ವೈಡ್ ಕೊಟ್ಟಿದ್ದಾರೆ. ಸ್ಟೇರ್ ಕೇಸು ಗ್ರಾನೈಟ್ ಕೊಟ್ಟಿರುವಂಥದ್ದು, ಬ್ಲ್ಯಾಕ್ ಗ್ರಾನೈಟು. ಓಕೆ, ಇಲ್ಲಿ ಒಂದು ವೆಂಟಿಲೇಷನ್ಗೆ ಡಿಸೈನ್ ಲೈಟ್ ಜೊತೆಗೆ ವಿಂಡೋನ ಕೊಟ್ಟಿದ್ದಾರೆ. Good work. ಮೇಲಿಂದ ಕೆಳಗಡೆ ನಮಗೆ ಈ ಥರ ಕಾಣಿಸುತ್ತೆ. ಚೆನ್ನಾಗಿ ಕೊಟ್ಟಿದ್ದಾರಲ್ವಾ? ಎಸ್, ನನ್ನ ಆಪೋಸಿಟ್ ಕಾಣಿಸ್ತಾ ಇರೋದು ಕಿಡ್ಸ್ ಬೆಡ್ರೂಮ್, children bedroom, ಮಕ್ಕಳ ಬೆಡ್ರೂಮ್ ಅದು. ರೈಟ್ ಸೈಡಿಗೆ ಮಾಸ್ಟರ್ ಬೆಡ್ರೂಮ್ ಇದೆ, ರೈಟ್ ಸೈಡಿಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಕೆಳಗಡೆಯಿಂದ ಮೇಲೆ ಬಂದೆ. ಮೇಲಿಂದ ಕೆಳಗಡೆ ಲುಕ್ ಈ ಥರ ಕಾಣಿಸುತ್ತೆ. ರೈಟ್ ಸೈಡಿಗೆ ಮಾಸ್ಟರ್ ಬೆಡ್ರೂಮು, ಇದು kids bedroom. First master bedroom ತೋರಿಸ್ಕೊಡ್ತೀನಿ ಬನ್ನಿ. ವಾವ್, ಇದು ಮಾಸ್ಟರ್ ಬೆಡ್ರೂಮ್ ಆಗಿತ್ತು ಗೆಳೆಯರೇ. ಚೆನ್ನಾಗಿ ಕೊಟ್ಟಿದ್ದಾರೆ. ವೈಟ್ ಆ್ಯಂಡ್ ನ್ಯಾಚುರಲ್ ವುಡನ್ ಕೊಟ್ಟಿರುವಂಥದ್ದು. ಇದು ಬಿಗ್ ಕಿಂಗ್ ಸೈಜ್ಗಿಂತ ದೊಡ್ಡದಾಗಿ ಬರುತ್ತೆ. ಇದು ಹೈಡ್ರಾಲಿಕ್ ಲಿಫ್ಟು, ರೈಸ್ ಮಾಡಿದರೆ ಕೆಳಗಡೆನೂ ಸ್ಟೋರೇಜ್ ಮಾಡ್ಕೋಬಹುದು. ಅಲ್ಲಿ ಕುಷನ್ ಬರುತ್ತೆ. POP false ceiling with voice command fan, ಅದಕ್ಕೆ ಇಂಟರ್ನೆಟ್ ಬೇಕಾಗುತ್ತೆ. ಬಿಗ್ ವಿಂಡೋ ಬರುತ್ತೆ ವೆಂಟಿಲೇಷನ್ಗೆ. ಬಾತ್ರೂಮು, ಸ್ಟೋರೇಜು, ಬೆಳಕು ನೋಡಿ ಹೇಗಿದೆ natural. TV cabinet wood work ಆಗಿದೆ, ಅಲ್ಲೆಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ. ಡೈರೆಕ್ಟಿಂದ ನೋಡ್ಬೇಕು, ಟಚ್ ಆ್ಯಂಡ್ ಫೀಲ್ ಅಂತ ಹೇಳ್ತಾರಲ್ಲ, ಅದು ಇಲ್ಲಿ ಬಂದಮೇಲೆ ಆಗುವಂಥದ್ದು. ಸ್ಟಡಿ ಟೇಬಲ್ ಸಿಗುತ್ತೆ, ಅದ್ರ ಮೇಲ್ಗಡೆ ಸ್ಟೋರೇಜ್ ಎಲ್ಲ ಇದೆ, ಡ್ರಾಯರ್ಗಳಿದೆ, ಅಲ್ಲೂ ಕೂಡ ಸ್ಪಾಟ್ ಮಾಡಿಕೊಟ್ಟಿದ್ದಾರೆ. TV cabinet ಎಲ್ಲ ಹೋಲ್ಗಳು ಮಾಡಿಸಿದ್ದಾರೆ. ಇಲ್ಲಿ ಹಾಕಿದ್ರೆ ಅಲ್ಲಿ ಇದು ಬರುತ್ತೆ, ಆ ಥರ ಮಾಡಿಕೊಟ್ಟಿದ್ದಾರೆ, ವುಡ್ ವರ್ಕ್ ಮಾಡಿದ್ದಾರೆ. ಇದು ಮಾಸ್ಟರ್ ಬೆಡ್ರೂಮ್ ಲುಕ್ಕು, ಸರಿನಾ? ಇಲ್ಲಿ ಫ್ಯಾಮಿಲಿ ಫೋಟೋ ಅಥವಾ ಈ ರೂಮಲ್ಲಿರೋರ ಫೋಟೋ ಹಾಕೊಳ್ಳೋದಕ್ಕೆ ಮಾಡಿಸ್ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಬರುತ್ತೆ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇದೆ, ಸ್ಟೋರೇಜ್ ಆಗಲಿ ಎಲ್ಲ ಚೆನ್ನಾಗಿ ಕೊಡಿಸಿದ್ದಾರೆ. ಇದು ಮಾಸ್ಟರ್ ಬೆಡ್ರೂಮ್ನ ಅಟ್ಯಾಚ್ ಬಾತ್ರೂಮ್ ಆಗಿರುತ್ತೆ. ಟಾಪ್ ಟು ಬಾಟಮ್ ನಿಮಗೆ ಟೈಲ್ಸ್ ಕೊಟ್ಟಿದ್ದಾರೆ, 2x4 vitrified tiles. ಎಲ್ಲ ವಾಲ್ ಮೌಂಟೆಡ್ ಬರುತ್ತೆ, ಜಾಗ್ವಾರ್ ಫಿಟ್ಟಿಂಗ್ ಬರುತ್ತೆ.
ಹೆವಿ ದೊಡ್ಡದಾಗಿದೆ. ಎಸ್, ಹಾಗೆ ಬರ್ತಾ ಇದ್ದಂಗೆ ಡ್ರೆಸ್ಸಿಂಗ್ ಟೇಬಲ್ಲು. ಓಕೆ ಗೆಳೆಯರೆ, ಮಾಸ್ಟರ್ ಬೆಡ್ರೂಮ್ ಕವರ್ ಆಯಿತು. ಈಗ ಚಿಲ್ಡ್ರನ್ ಬೆಡ್ರೂಮ್ಗೆ ಹೋಗೋಣ ಬನ್ನಿ. ಓಕೆ, ನಮಗೆ ಇಲ್ಲಿ ಮಕ್ಕಳು ರೂಮ್ಗೂ ಕೂಡ ಒಂದು ಕಾಟ್ ಸಿಗುತ್ತೆ. ನೋಡ್ತಾ ಇದ್ದೀರಾ ಸ್ಪೇಸು. ಈ ಕಾಟ್ ಕೊಟ್ಟರು ಸ್ಪೇಸ್ ನಮಗೆ ಓಡಾಡೋದಕ್ಕೆ ಎಷ್ಟು ಚೆನ್ನಾಗಿ ಜಾಗ ಮಾಡಿಕೊಟ್ಟಿದ್ದಾರೆ, ಸರಿನಾ? ಅಲ್ಲೂ ಮೊಬೈಲ್ ಹೋಲ್ಡರ್ ಮಾಡಿಕೊಟ್ಟಿದ್ದಾರೆ. ಇದು ಕೂಡ ಸ್ಟೋರೇಜು, ರೈಸ್ ಮಾಡಿದರೆ ಕೆಳಗಡೆ ಸ್ಟೋರ್ ಮಾಡ್ಕೋಬೋದು, ಕುಷನ್ ಬರುತ್ತೆ. ವೆಂಟಿಲೇಷನ್ಗೆ ಅಲ್ಲಿ ಬಿಟ್ಟಿದ್ದಾರೆ. MS railing ಜೊತೆಗೆ ಅಲ್ಲಿ ಟಫನ್ ಗ್ಲಾಸ್ ಹಾಕಿದ್ದಾರೆ safety purpose. POP false ceiling ಜೊತೆಗೆ PVC false ceiling ಕೊಟ್ಟಿದ್ದಾರೆ. ಇಲ್ಲೂ ಕೂಡ ವಾಯ್ಸ್ ಕಮಾಂಡೆಡ್ ಆಟೋಬರ್ಗ್ ಫ್ಯಾನ್ ಕೊಟ್ಟಿರುವಂಥದ್ದು. ನಿಮಗೆ ಇನ್ನೊಂದು ಆ ರೂಮಲ್ಲಿ ತೋರಿಸಿಲ್ಲ, ಬಟ್ ಈ ರೂಮಲ್ಲಿ ತೋರಿಸ್ಕೊಡ್ತೀನಿ. ಡೋರ್ಗಳು ಅಂದರೆ ವಾರ್ಡ್ರೋಬ್ಗಳೆಲ್ಲ ಓಪನ್ ಮಾಡಿದರೆ ಒಳಗಡೆ ಲೈಟಿಂಗ್ ವರ್ಕ್ ಮಾಡಿರೋ ಥರ ಕೊಟ್ಟಿದ್ದಾರೆ ನೋಡಿ. ಈ ಥರ ಎಲ್ಲ ಸಾಫ್ಟ್ ಕ್ಲೋಸರ್ಸ್ ಡ್ರಾಯರ್ಗಳಾಗಿರುತ್ತೆ. ಅಲ್ಲಿ ಲೈಟಿಂಗ್ ತೋರಿಸಿಲ್ಲ, ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಬಟ್ಟೆ ತಗೊಳ್ಳೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಓಕೆನಾ? ರೈಟ್. ಆಮೇಲೆ ಇಲ್ಲಿ ನಮಗೆ ಡ್ರೆಸ್ಸಿಂಗ್ ಟೇಬಲ್ ಸಿಗುತ್ತೆ. ಇದು ಬಾತ್ರೂಮ್ ಆಗಿರುತ್ತೆ. ಈ ಕಿಡ್ಸ್ ಬೆಡ್ರೂಮ್ನ ಬಾತ್ರೂಮ್ ಇದ್ದಾಗಿರುತ್ತೆ. ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಡ್ರಾಯರ್ಗಳು ನೋಡ್ತಾ ಇದ್ದೀರಾ, ಈ ಥರ ಇದೆ. ಎಸ್, ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ನೀವೇ ಅಬ್ಸರ್ವ್ ಮಾಡ್ಬೋದು ಗೆಳೆಯರೆ, ತೋರಿಸ್ತಾನೆ ಇದ್ದೀನಿ, ಪದೇ ಪದೇ ಹೇಳ್ತಾನೆ ಇದ್ದೀನಿ. ಇದು children bedroom. Top to bottom vitrified tiles ಕೊಟ್ಟಿದ್ದಾರೆ. ಎಲ್ಲ ವಾಲ್ ಮೌಂಟೆಡ್ ಬರುತ್ತೆ ನಮಗೆ, ಜಾಗ್ವಾರ್ ಫಿಟ್ಟಿಂಗ್ ಬರುವಂಥದ್ದು. Okay, done. This is second ಫ್ಲೋರಲ್ಲಿ ಎರಡನೇ ಬೆಡ್ರೂಮು ಕವರ್ ಮಾಡಿ ತೋರಿಸಿದ್ದೀನಿ. ಇವಾಗ ಥರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀನಿ. ಥರ್ಡ್ ಫ್ಲೋರಲ್ಲೂ ಕೂಡ ಒಂದು ಗೆಸ್ಟ್ ಬೆಡ್ರೂಮ್ ಇದೆ, ತೋರಿಸ್ಕೊಡ್ತೀನಿ ಬನ್ನಿ. ಸೇಮ್ ಕೆಳಗಡೆ ಏನು ನೋಡಿದ್ರಲ್ಲ ಅದೇ ಥರ ಬರುತ್ತೆ ನೋಡಿ. ಎಲ್ಲರೂ ಕ್ರಾಸ್ ಕೊಡ್ತಾರೆ, ಇಲ್ಲಿ ಸ್ಕ್ವಯರಾಗಿ ಕೊಟ್ಟಿದ್ದಾರೆ, ಸಖತ್ತಾಗಿ ಬಂದಿದೆ ಇದು. ಕೆಳಗಡೆಯಿಂದ ಮೇಲ್ಗಡೆ ಲುಕ್ ಈ ಥರ ಬರುತ್ತೆ ಗೆಳೆಯರೆ. ಸ್ಕೈಲೈಟ್ ಕೊಟ್ಟಿದ್ದಾರೆ, ನ್ಯಾಚುರಲ್ ಲೈಟು. ಮೇಲ್ಗಡೆ ಹೋಗೋಣ. 3rd floor. Third ಫ್ಲೋರಲ್ಲಿ ಮೇಲ್ಗಡೆ ಬರ್ತಾ ಇದ್ದಂಗೆ ನಮಗೆ ಅಲ್ಲಿ ವಾಷಿಂಗ್ ಮಷಿನ್ ಪಾಯಿಂಟ್ನ ಕೊಟ್ಟಿರುವಂಥದ್ದು. ಅಲ್ಲಿ ಸೋಪ್ ಪೌಡರು, ಲಿಕ್ವಿಡು ಏನಾದ್ರು ಇಟ್ಕೊಳ್ಳೋದಕ್ಕೆ ಸ್ಪೇಸ್ ಮಾಡಿಕೊಟ್ಟಿದ್ದಾರೆ. ಇದು ಗೆಸ್ಟ್ ಬೆಡ್ರೂಮು. ಅದಕ್ಕಿಂತ ಮುಂಚೆ ಮೇಲಿಂದ ಕೆಳಗಡೆ ಲುಕ್ಕು ಈ ಥರ ಬರುತ್ತೆ. ಸ್ಕೈಲೈಟ್ ಕೊಟ್ಟಿರೋದ್ರಿಂದ ಲೈಟಿಂಗ್ ಚೆನ್ನಾಗಿ ಬಂದಿದೆ. ಎಲ್ಲ ವಾರ್ಮ್ ಲೈಟ್ ಕೊಟ್ಟಿದ್ದಾರೆ, ಜಾತ್ರೆಯನ್ನು ಕೊಟ್ಟಿದ್ದಾರೆ, ಸಖತ್ತಾಗಿದೆ ಕಾಂಬಿನೇಷನ್. ಬನ್ನಿ, ಇಲ್ಲೊಂದು ರೂಮ್ ಇದೆ, ತೋರಿಸೋಣ.
ಇದು ಗೆಸ್ಟ್ ಬೆಡ್ರೂಮು. ಎಲ್ಲ ರೂಮ್ಗಳಿಗೂ ಫ್ಯಾನ್ಗಳು ಸಿಗುತ್ತೆ. ಆಟೋಬರ್ ಕಂಪ್ನಿದು. ಓ, ಇಲ್ಲೊಂದು ಬಾಲ್ಕನಿ ಮಾಡಿದ್ದಾರೆ. TV cabinet ಇದೆ, ವೈಟ್ ಕಾಂಬಿನೇಷನ್ನು. ಓಕೆ, ಬಾಲ್ಕನಿ. ಅಲ್ಲಿ ನಮಗೆ ಸ್ಟೋರೇಜು, ಡ್ರೆಸ್ಸಿಂಗ್ ಟೇಬಲ್ಲು, ಬಾತ್ರೂಮ್ ಬರುತ್ತೆ. ಅದಕ್ಕಿಂತ ಮುಂಚೆ ನಾನು ಇಲ್ಲಿ ನಿಮಗೆ ಬಾಲ್ಕನಿನ ತೋರಿಸ್ಕೊಡ್ತೀನಿ. ಓಕೆ, ಬಾಲ್ಕನಿಯಲ್ಲಿ SS attachment, tough and glass ಕೊಟ್ಟಿದ್ದಾರೆ. 4 ಕಡೆ ವೈಡ್ ಇದೆ. Simple balcony, look wise super ಆಗಿದೆ. ಇಲ್ಲಿದ್ದ ನಮಗೆ Vajarahalli metro station just 1.5 to max 2 kilometre ಬರುತ್ತೆ. ಮೇಲ್ಗಡೆ ಟಾಪಲ್ಲಿ ಹೋಗಿ ತೋರಿಸ್ತೀನಿ. ಇಲ್ಲಿದ್ದ ಮೆಟ್ರೋ ಕಾಣಿಸ್ತಾ ಇದೆ ಅನಿಸುತ್ತೆ, ಅದೇ ಮೆಟ್ರೋ ಸ್ಟೇಷನ್ನು. ಓಕೆನಾ? ಎದುರುಗಡೆಗೆ ಈ ಥರ ಲುಕ್ ಬರುತ್ತೆ. ಸಾರಿ, ಓಕೆ, ಬಾತ್ರೂಮ್ ಇದೆ, ಬಾತ್ರೂಮ್ ಒಂದು ತೋರಿಸ್ಕೊಡ್ತೀನಿ. ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇದೆ. ಈ ಬಾಗಿಲ ಹಿಂದ್ಗಡೆಗೆ ಓಪನ್ ಮಾಡುವ ಅವಶ್ಯಕತೆ ಇಲ್ಲ. ಸ್ಟೋರೇಜ್ ಎಲ್ಲ ನಿಮಗೆ ಈ ಸೈಡ್ ಕೊಟ್ಟಿದ್ದಾರೆ. ಓವರ್ ಹೆಡ್ ವಾರ್ಡ್ರೋಬ್ಗಳು, ಸ್ಟೋರೇಜ್ಗಳೆಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ಲು, ಹಾಗೆ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಬರುತ್ತೆ. This is also top to bottom vitrified tiles, wall mounted shower ಬರುತ್ತೆ. ಓಕೆ ಗೆಳೆಯರೆ, ಇಲ್ಲಾಯಿತು. ಇಲ್ಲಿ ಟೆರೆಸ್ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ನೋಡೋಣ. ಎಲ್ಲ ಆ್ಯಂಟಿಕ್ಗಳು. ಓ, ಎರಡು ಡೋರ್ ಕೊಟ್ಟಿದ್ದಾರೆ, ಸೂಪರ್ ಅಲ್ಲ? ಎಲ್ಲರೂ ಜಸ್ಟ್ ಒನ್ ಡೋರ್ ಕೊಟ್ಟು ಬಿಟ್ಬಿಡ್ತಾರೆ. ಇವರು ಸೇಫ್ಟಿ ಪರ್ಪಸ್ಸು ಒಂದು MS gate ಕೊಟ್ಟು ಮತ್ತು ನಾರ್ಮಲ್ ರೆಗ್ಯುಲರ್ ಡೋರ್ ಕೊಟ್ಟಿದ್ದಾರೆ. ಗುಡ್ ಗುಡ್ ಗುಡ್, ಚೆನ್ನಾಗಿದೆ. ಹಾಂ, ಮಂಗಳೂರು ರೂಫಿಂಗ್ ಹಾಕಿದ್ದಾರೆ ಗೆಳೆಯರೆ, ಮಂಗಳೂರು ರೂಫಿಂಗ್ ಹಾಕಿದ್ದಾರೆ. ವೆಟ್ರೋಫಿಟ್ ಟೈಲ್ಸ್ ಕೊಟ್ಟಿದ್ದಾರೆ, ಆ್ಯಂಟಿ ಸ್ಕಿಡ್ಡು ಲೈಕ್ ಈ ಥರ ಇದೆ. ಬಟ್ಟೆ ಒಣಗಾಕೋದಕ್ಕೆ ಇಲ್ಲೇ ಕೊಟ್ಟಿದ್ದಾರೆ. ಓಕೆ, ಪಕ್ಕದ ಬಿಲ್ಡಿಂಗಿಗೆ ಟಚ್ ಆಗಿದೆ ಅಲ್ವಾ, ಬರಬಾರ್ದು, ಬಂದ್ರೂ ಸೇಫ್ಟಿ ಪರ್ಪಸ್ ಡೋರ್ ಕೊಟ್ಟಿದ್ದಾರೆ ಆಲ್ರೆಡಿ. ಗುಡ್ ಅಂತಲೇ ಹೇಳ್ಬೋದು. ಇಷ್ಟು ಸ್ಪೇಸ್ ಇದೆ, ಚೆನ್ನಾಗಿ ಕೊಟ್ಟಿದ್ದಾರೆ. ಬಟ್ಟೆ ವಾಶ್ ಮಾಡೋದಕ್ಕೆ ಇಲ್ಲಿ, ಹ್ಯಾಂಡ್ ವಾಶ್ ಮಾಡೋದಕ್ಕೆ ಇಲ್ಲಿ ಸ್ಪೇಸ್ನ ಕೊಟ್ಟಿದ್ದಾರೆ. ಬಟ್ಟೆ ಇಲ್ಲೇ ತೊಳೆದು ಒಣಗಾಕ್ಬೋದು. ಪಾಟ್ ಏನಾದ್ರು ಇದ್ರೂ ಹ್ಯಾಂಗ್ ಮಾಡ್ಬೋದು. ಹ್ಯಾಂಗರೆಲ್ಲ ಕೊಟ್ಟಿದ್ದಾರೆ. ಓಕೆ, ಬನ್ನಿ ಮೇಲ್ಗಡೆ ಹೋಗೋಣ, ಎಲ್ಲ ಡೀಟೇಲಾಗಿ ಹೇಳ್ತೀನಿ ಫೈನಲಾಗಿ. ಹೈ ಗೇಜ್ ಲ್ಯಾಡರ್ ಕೊಟ್ಟಿದ್ದಾರೆ, ಕಣ್ಣು ಮುಚ್ಕೊಂಡು ಈಸಿಯಾಗಿ ಹತ್ಬೋದು, ಡೌಟೇ ಇಲ್ಲ. 2 ಲೇಯರ್ ಇರುವಂತಹ ಟೈಲ್ಸ್ ಇದು, ಮಂಗಳೂರು ಟೈಲ್ಸು. ಟಾಪ್ ಫ್ಲೋರಲ್ಲಿ ಬಂದಿದ್ದೀನಿ.
1500 litre sin tax ಕೊಟ್ಟಿದ್ದಾರೆ. 1500 ಲೀಟರ್ ಇರೋ ಸಿಂಟ್ಯಾಕ್ಸು. ಕೆಳಗಡೆ ಸ್ಟೋರೇಜಿಗೆ ಸ್ಪೇಸ್ ಕೊಟ್ಟಿದ್ದಾರೆ. ಸ್ವಲ್ಪ ಸ್ಕೈಲೈಟು ಲುಕ್ ಕಾಣಿಸ್ತಾ ಇದೆ ನಮಗೆ ಇಲ್ಲಿದ್ದ. ಹಾಂ, ಇಲ್ಲಿ ಕಾಣಿಸ್ತಿದೆ ನೋಡಿ, ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಏನಿದೆಯಲ್ಲ, ಆ ಗ್ರೀನ್ ಸ್ಲ್ಯಾಬು, ಅದೇ ಆ ಟವರ್ ಪಕ್ಕದ ಗ್ರೀನ್ ಸ್ಲ್ಯಾಬ್ ಏನಿದೆಯಲ್ಲ, ಅದು ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಆಗಿರುತ್ತೆ. 1.5ರಿಂದ 2 ಕಿಲೋಮೀಟ್ರ್ ಆಗುತ್ತೆ. ಓಕೆ ಗೆಳೆಯರೆ, ಇನ್ನೊಂದು ಸಲ ಹೇಳಬೇಕು, ಇದು Anjanapura 2nd block, BDA 20x30, West Gate, north main door. Price ಬಂದು 1 cr 35 lakhs, slightly negotiate ಇದೆ. ಮನೆ ಕ್ವಾಲಿಟಿ ಬೇಕು ಅನ್ನೋ ಹೋದರೂ ತುಂಬ ತುಂಬ ಚೆನ್ನಾಗಿದೆ ಮನೆ, ಬಂದು ನೋಡ್ಬೋದು ಡೈರೆಕ್ಟಾಗಿ. ಓ, ಯಾರು ಕಾರ್ ಇಟ್ಬಿಟ್ಟವ್ರು ಇಲ್ಲಿ ಮನೆ ಮೇಲೆ, ವಾಟರ್ ಟ್ಯಾಂಕ್ ಕಾರ್ ಅದು. <laughs> ಓಕೆ, ಎಲ್ಲ ಹೇಳಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ಏನೋ ಕನ್ಫ್ಯೂಷನ್ ಇದ್ದರೆ ಪ್ಲೀಸ್ ನನ್ನ ನಂಬರಿಗೆ ಫೋನ್ ಮಾಡಿ. ಡೈರೆಕ್ಟ್ ಓನರು ಸಿಟ್ಟಿಂಗು, ನೆಗೋಷಿಯೇಟ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವೀಡಿಯೋಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.